ನಿನ್ನ ಯಾರು ಗಮನಿಸಲಿಲ್ಲ ಅಂತ ಅಂದ್ಕೋಬೇಡ, ನಿನ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಹಾಗೆ ಹೆಮ್ಮೆ ಕೂಡ ಇದೆ. ಮನೆಯ ಮಹಾಲಕ್ಷ್ಮಿ ನೀನು, ಶಕ್ತಿ ಸ್ವರೂಪಿಣಿ ನೀನು. ನಿನ್ನ ಕಷ್ಟಗಳು ಎಲ್ಲಿ ಕಣ್ಣೀರಾಗಿ ಹರಿದು ಬಿಡುತ್ತೋ ಅಂತ ಕಾಡಿಗೆಯಲ್ಲೇ ಅಣೆಕಟ್ಟು ಕಟ್ಟಿ ಅಂದವಾಗಿ ತಿದ್ದು ಬಿಟ್ಟಿದ್ದೀಯ. ಅವರು ಇವರು ಹುಟ್ಟಿದಾಗಿನಿಂದ ಇಲ್ಲಿಯವರೆಗೂ ಹೆಣ್ಣ ಇವಳೇನ್ ಸಾಧಿಸ್ತಾಳೆ, ಅಯ್ಯೋ ನಿಮ್ಗೆ ಹೆಣ್ಮಗುನ, ಕಷ್ಟ ಬಿಡಿ, ಖರ್ಚು ಬಿಡಿ, ಇವಳನ್ನೇನ್ ಓದಿಸ್ತೀರಾ ಅನ್ನೋ ಚುಚ್ಚು ಮಾತುಗಳೇ ನನ್ನ ಬೆಳವಣಿಗೆಗೆ ಗುರಿ, ನಿಮ್ಮ ಮಾತುಗಳೇ ನನಗೆ ಆಶೀರ್ವಾದ ಅನ್ನೋ ಹಾಗೆ ಕಿವಿಗೆ ಜುಮುಕಿ ಇಟ್ಟು ಅಲಂಕರಿಸಿಬಿಟ್ಟಿದ್ದೀಯ. ಎಲ್ಲಾ ಸಂಬಂಧಗಳ ಸೇತುವೆಯಾಗಿ, ತಾಳ್ಮೆಯ ತಾಯಿಯಾಗಿ, ಎಲ್ಲರೂ ಎಸೆದ ಚೂರಿಯನ್ನ ಹೃದಯದಲ್ಲಿ ಬಚ್ಚಿಟ್ಟು ಅಂದವಾದ ಆಭರಣ ತೊಟ್ಟು ಎಲ್ಲರನ್ನ ಒಟ್ಟಾಗಿ ಬೆಸೆತಿದೀಯ. ಹಗಲಿರುಳು ಬಿಡುವಿಲ್ಲದೆ ಎಲ್ಲರಿಗೋಸ್ಕರ ದುಡಿಯುವ ಕೈಗಳಿಗೆ ಬಳೆಗಳ ಹಾಕಿ ನಿನ್ನೆಲ್ಲಾ ಬೇಕು ಬೇಡಗಳನ್ನ ಆ ಶಬ್ದದಲ್ಲೇ ಮರೀತಿದೀಯ. ಇಷ್ಟೆಲ್ಲ ಅನುಭವಿಸಿದರೂ ಪ್ರೀತಿ ಪಾತ್ರರು ಎದುರಿಗೆ ಬಂದ ಕೂಡಲೇ ಎಲ್ಲ ಆಯಾಸ ಪ್ರಯಾಸ ಮರೆತು ಹಸುಗೂಸಿನಂತೆ ಮೂಡುವ ಮುಗುಳ್ನಗೆ ನೋಡಿದ್ರೆ ಹೆಣ್ಣೆ ನಿನಗೆ ನೀನೇ ಸರಿಸಾಟಿ. ಉಸಿರಿನ ಒಡತಿ ನೀನು, ಕಾಡುವ ಮುದ್ದಿನ ತಂಗಿ ನೀನು, ಜನುಮದ ಗೆಳತಿ ನೀನು, ಅಕ್ಕರೆಯ ಅಕ್ಕ ನೀನು, ಮನಮೆಚ್ಚಿದ ಮಡದಿ ನೀನು. ಜೀವನದುದ್ದಕ್ಕೂ ನಿನ್ನ ಅಗಾಧತೆ ಬಹಳಷ್ಟಿವೆ. ಇವೆಲ್ಲ ಪಾತ್ರ ನಿರ್ವಹಿಸುವ ನಿನಗೆ ಬೇರೆ ಹೆಸರು ಬೇಕೆ? ಬರೀ ಸ್ತ್ರೀ ಅಂದರೆ ಅಷ್ಟೇ ಸಾಕೆ.